ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಗುಪ್ತಚರ ದಳ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರ್ಯಾರು ಗೆಲ್ತಾರೆ, ಯಾವ ಕ್ಷೇತ್ರದಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ ಅನ್ನುವಂಥ ಸ್ಪಷ್ಟ ವರದಿಯನ್ನು ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದೆ. ಅದರ ಪ್ರಕಾರ ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಗೆಲ್ತಾರೆ ಅನ್ನುವಂಥ ಒಂದೊಂದು ಕ್ಷೇತ್ರದ ಮಾಹಿತಿಯನ್ನು ನಾನೀಗ ನಿಮಗೆ ಕೊಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಗದ್ದಿಗೌಡರ್, ಪಿ ಸಿ ಗದ್ದಿಗೌಡರ್ ಅವರು ಗೆಲ್ತಾರೆ ಅಂತ ಹೇಳಿ ಸ್ಪಷ್ಟವಾಗಿ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇದೆ. ಹಾಗೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ಅಂಶವನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇದೆ. ಇನ್ನು ವಿಜಯಪುರ ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ರಿಪೋರ್ಟ್ ಈಗಾಗಲೇ ಸಬ್ಮಿಟ್ ಆಗಿದೆ. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಇಂಟೆಲಿಜೆನ್ಸ್ ಸರ್ವೆ ಪ್ರಕಾರ ಬಿಜೆಪಿ ಗೆಲ್ತಾ ಇದೆ. ಹಾಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಗುಪ್ತಚರ ದಳ ಹೇಳಿರೋ ಪ್ರಕಾರ ಬಿಜೆಪಿಯೇ ಗೆಲುವನ್ನು ಸಾಧಿಸ್ತಾ ಇದೆ. ಧಾರವಾಡದಲ್ಲಿ yes once again B J P ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ಮಾಹಿತಿ ಹೊರಬಿದ್ದಿದೆ. ಇನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅಂತರ ಕಡಿಮೆ ಆಗ್ಬೋದು, ಆದರೆ ಬಿಜೆಪಿಯೇ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ಅಂಕಿಅಂಶವನ್ನ ಇಂಟೆಲಿಜೆನ್ಸ್ ಕೊಟ್ಟಿದೆ. ಇನ್ನು ಹಾವೇರಿ ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ಬಿಜೆಪಿಯೇ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ಅಂಕಿಅಂಶಗಳು ಗುಪ್ತಚರ ದಳದ ವರದಿಯಲ್ಲಿ ಬಂದಿದೆ. ಇನ್ನು ಇಡೀ ರಾಜ್ಯದ ಗಮನ ಸೆಳೆದಂತಹ ಕ್ಷೇತ್ರ ಮೈಸೂರು ಲೋಕಸಭಾ ಕ್ಷೇತ್ರ. ಇಲ್ಲಿ ಮಹಾರಾಜ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಗೆಲ್ತಾರೆ, ಈ ಮೂಲಕ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ರಿಪೋರ್ಟ್ ಇಂಟೆಲಿಜೆನ್ಸ್ ಕೊಟ್ಟಿದೆ. ಹಾಗೆ ರಾಯಚೂರು ಲೋಕಸಭಾ ಕ್ಷೇತ್ರ, ರಾಯಚೂರಿನಲ್ಲೂ ಸಹ ಈ ಬಾರಿ ಮತ್ತೊಮ್ಮೆ ಬಿಜೆಪಿಯ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ವರದಿ ಹೊರಬಿದ್ದಿದೆ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಬಹಳಷ್ಟು ಕುತೂಹಲ ಇತ್ತು, ಯಾಕಂದ್ರೆ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೊಟ್ಟಿರಲಿಲ್ಲ. ಇಲ್ಲೂ ಸಹ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ವರದಿ ಬಂದಿದೆ. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರ ಬಹಳ ಜಿದ್ದಾಜಿದ್ದಿ ಇದ್ದಂತಹ ಕ್ಷೇತ್ರ. ಒಂದ್ ಕಡೆ ವಿ ಸೋಮಣ್ಣ, ಮತ್ತೊಂದು ಕಡೆ ಮುದ್ದ ಹನುಮೇಗೌಡ. ಎಸ್, ಅಂತಿಮವಾಗಿ ಸೋಮಣ್ಣ ಅವರು ಗೆಲುವನ್ನು ಸಾಧಿಸುವ ಮೂಲಕ ತುಮಕೂರನ್ನ ಬಿಜೆಪಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅನ್ನುವಂಥ ವರದಿ ಸ್ಪಷ್ಟವಾಗಿದೆ. ಇನ್ನು ಕೊಪ್ಪಳ ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ಬಹಳ ಜಿದ್ದಾಜಿದ್ದಿ ಇತ್ತು, ಆದರೆ ಅಂತಿಮವಾಗಿ ಬಿಜೆಪಿಯೇ ಸಣ್ಣ ಮಾರ್ಜಿನ್ನಲ್ಲಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ವರದಿಯನ್ನ ಗುಪ್ತಚರ ಇಲಾಖೆ ಕೊಟ್ಟಿದೆ. ಹಾಗೆ ಕಲಬುರಗಿ ಲೋಕಸಭಾ ಕ್ಷೇತ್ರ, ಎಸ್, ಇಡೀ ರಾಜ್ಯದ ಗಮನ ಸೆಳೆದಂತ ಮತ್ತೊಂದು ಕ್ಷೇತ್ರ ಇದು. ಇಲ್ಲೂ ಕೂಡ ಬಿಜೆಪಿಯೇ ಗೆಲುವನ್ನ ಸಾಧಿಸಲಿದೆ ಅನ್ನುವಂಥ ರಿಪೋರ್ಟ್ ಇಂಟೆಲಿಜೆನ್ಸ್ ಇಂದ ಬಂದಿದೆ. ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ವರ್ಸಸ್ ಬಿಜೆಪಿಯಿಂದ ಅಣ್ಣಾ ಸಾಹೇಬ ಜೊಲ್ಲೆ. ಇಲ್ಲಿ ಎಂತ ಫೈಟ್ ಇತ್ತು ಅಂದ್ರೆ ಅಂತಿಂತ ಫೈಟ್ ಅಲ್ಲ ಅದು, ಏನೆಲ್ಲ ಮಾಡ್ಬೋದು ಎಲ್ಲ ಪ್ರಯತ್ನವನ್ನು ಮಾಡಿದ್ರು. ಆದರೆ ಅಂತಿಮವಾಗಿ ಇಲ್ಲಿ ಬಿಜೆಪಿಯ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ಅಂಕಿಅಂಶವನ್ನ ಇಂಟೆಲಿಜೆನ್ಸ್ ಕೊಟ್ಟಿದೆ. ಇನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಕಡೆಗೂ ಡಾಕ್ಟರ್ ಸುಧಾಕರ್ ಅವರಿಗೆ ಚುನಾವಣಾ ರಾಜಕಾರಣದಲ್ಲಿ ಪುನರ್ಜನ್ಮ ಸಿಕ್ಕಿದೆ. ಅವರು ಎಂ ಪಿ ಆಗಿ ದೆಹಲಿಗೆ ಹೋಗೋದು ಖಚಿತ ಅಂತ ಹೇಳಿ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇದೆ. ಇನ್ನು ಬೀದರ್ನಲ್ಲೂ ಕೂಡ ಬಿಜೆಪಿಯ ಗೆಲುವನ್ನು ಸಾಧಿಸಲಿದೆ ಅನ್ನುವಂಥ ರಿಪೋರ್ಟ್ ಇಂಟೆಲಿಜೆನ್ಸ್ ಕೊಟ್ಟಿದೆ. ಹಾಗೆ ಬಳ್ಳಾರಿ ಲೋಕಸಭಾ ಕ್ಷೇತ್ರ ಬಿ ಶ್ರೀರಾಮುಲು ವರ್ಸಸ್ ತುಕಾರಾಮ್, ಕಡೆಗೂ ಶ್ರೀರಾಮುಲು ಅವರು ಗೆಲುವನ್ನ ಸಾಧಿಸುವ ಮೂಲಕ ಬಿಜೆಪಿ ಬಳ್ಳಾರಿಯನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ತಾ ಇದೆ. ಇನ್ನು ಬೆಂಗಳೂರಿನ ಲೋಕಸಭಾ ಕ್ಷೇತ್ರಗಳ ಪೈಕಿ ಬಹಳ ಕುತೂಹಲ ಇರುವಂತಹ ಕ್ಷೇತ್ರ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ. ಇಲ್ಲೂ ಸಹ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ರಿಪೋರ್ಟ್ನ ಇಂಟೆಲಿಜೆನ್ಸ್ ಕೊಟ್ಟಿದೆ. ಹಾಗೆ ಕಡೆಯದಾಗಿ ಇಡೀ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶ ಕಾಯ್ತಾ ಇರುವಂತಹ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಇಲ್ಲಿ doctor C N Manjunath versus D K Suresh ಅವರ ಹಣಾಹಣಿಯಲ್ಲಿ ಅಂತಿಮವಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರೇ ಗೆಲುವನ್ನು ಸಾಧಿಸುವ ಮೂಲಕ ಬಿಜೆಪಿ ಬೆಂಗಳೂರು ಗ್ರಾಮಾಂತರವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ತಾ ಇದೆ ಅನ್ನುವಂಥ ರಿಪೋರ್ಟ್ ಇಂಟೆಲಿಜೆನ್ಸ್ ಕೊಟ್ಟಿದೆ. ಇವಿಷ್ಟು ಕೂಡ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲುತ್ತೆ. ಹಾಗಾದ್ರೆ ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳು ಯಾವ್ಯಾವುದು, ಎಷ್ಟು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಹಾಗೂ ಜೆ ಡಿ ಎಸ್ ಯಾವ್ಯಾವ ಕ್ಷೇತ್ರವನ್ನು ಗೆಲ್ಲುತ್ತೆ. ಎಸ್, ಈಗ ನಾನು ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳನ್ನ ಹೇಳ್ತಾ ಇದ್ದೀನಿ. ನಂಬರ್ ಒನ್ ಹಾಸನ ಲೋಕಸಭಾ ಕ್ಷೇತ್ರ. ಹಾಸನ ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ, ಬಹಳ ಕೆಟ್ಟ ಕಾರಣಗಳಿಗಾಗಿ ಚರ್ಚೆ ಆಗ್ತಾ ಇದೆ. ಆದರೆ ಜನ ಈಗಾಗಲೇ ಉತ್ತರವನ್ನ ಕೊಟ್ಟಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಜನರೇ ತಮ್ಮ ಮತದಾನದ ಮೂಲಕ ಶಿಕ್ಷೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇದೆ. ಅಲ್ಲಿಗೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಶ್ರೇಯಸ್ ಪಟೇಲ್ ಗೆಲುವನ್ನು ಸಾಧಿಸ್ತಾರೆ. ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ತಾ ಇದೆ ಹಾಸನ ಲೋಕಸಭಾ ಕ್ಷೇತ್ರವನ್ನ. ಹಾಗೆ ಎರಡನೇ ಕ್ಷೇತ್ರ ಕಾಂಗ್ರೆಸ್ ಗೆಲ್ತಾ ಇರುವಂತದ್ದು ಚಾಮರಾಜನಗರ ಲೋಕಸಭಾ ಕ್ಷೇತ್ರ. ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಗೆಲುವನ್ನು ಸಾಧಿಸ್ತಾರೆ. ಈ ಮೂಲಕ ಕಾಂಗ್ರೆಸ್ ಎರಡನೇ ಕ್ಷೇತ್ರವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ತಾ ಇದೆ. ಇನ್ನು ಕಾಂಗ್ರೆಸ್ ಗೆಲ್ಲಲಿರುವಂತಹ ಮೂರನೇ ಕ್ಷೇತ್ರ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ. ಎಸ್, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಬಹಳಷ್ಟು ಕಾರಣಗಳಿಗೆ ಗಮನ ಸೆಳೆದಿತ್ತು. ಎಸ್, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಬಹಳ ಹೋಪ್ ಇಟ್ಕೊಂಡಿತ್ತು. ಅದರ ನಿರೀಕ್ಷೆಯಂತೆಯೇ ಚಿತ್ರದುರ್ಗ ಕಾಂಗ್ರೆಸ್ ತೆಕ್ಕೆಗೆ ಬರ್ತಾ ಇದೆ. ಇನ್ನು ಬಹಳ ಕುತೂಹಲ ಇದ್ದಂತ ಮತ್ತೊಂದು ಕ್ಷೇತ್ರ ಅಲ್ಲೇ ಪಕ್ಕದ ದಾವಣಗೆರೆ ಲೋಕಸಭಾ ಕ್ಷೇತ್ರ. ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನು ಕೂಡ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ತಾ ಇದೆ. ಇನ್ನು ಕಾಂಗ್ರೆಸ್ ಗೆಲ್ಲಲಿರುವಂತಹ ಐದನೇ ಕ್ಷೇತ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರ. ಎಸ್, ಬೆಳಗಾವಿಯಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸುತ್ತೆ ಅನ್ನುವಂಥ ಅಂಕಿಅಂಶವನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಟ್ಟಿದೆ. ಇನ್ನು ಅಂತಿಮವಾಗಿ ಕಾಂಗ್ರೆಸ್ ಗೆಲ್ಲಿರುವಂತಹ ಆರನೇ ಕ್ಷೇತ್ರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ಗೆಲುವನ್ನ ಸಾಧಿಸುತ್ತಾರೆ. ಆ ಮೂಲಕ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅನ್ನುವಂಥ ಅಂಕಿಅಂಶವನ್ನ ಇಂಟೆಲಿಜೆನ್ಸ್ ಕೊಟ್ಟಿದೆ. ಹೀಗೆ ಒಟ್ಟು ಆರು ಲೋಕಸಭಾ ಕ್ಷೇತ್ರಗಳನ್ನ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ತಾ ಇದೆ. ಜೆ ಡಿ ಎಸ್ ಎರಡು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸ್ತಾ ಇದೆ. ನಂಬರ್ ಒನ್ ಮಂಡ್ಯ, ಕುಮಾರಸ್ವಾಮಿ ಅವರು ಗೆಲುವನ್ನು ಸಾಧಿಸುವ ಮೂಲಕ ದೆಹಲಿಗೆ ಎಂ ಪಿ ಆಗಿ ಹೋಗ್ತಾರೆ ಅನ್ನುವಂಥ ರಿಪೋರ್ಟ್ನ ಇಂಟೆಲಿಜೆನ್ಸ್ ಕೊಟ್ಟಿದೆ. ಇನ್ನು ಜೆ ಡಿ ಎಸ್ ಗೆಲ್ಲಲಿರುವಂತಹ ಎರಡನೇ ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರ. ಎಸ್ ಮಲ್ಲೇಶ್ ಬಾಬು ಇಲ್ಲಿ ಗೆಲುವನ್ನು ಸಾಧಿಸುವ ಮೂಲಕ ಕೋಲಾರದಲ್ಲಿ ಜೆ ಡಿ ಎಸ್ ವಿಜಯದ ಪತಾಕೆಯನ್ನು ಹಾರಿಸಲಿದೆ ಅನ್ನುವಂಥ ಅಂಕಿಅಂಶವನ್ನ ಗುಪ್ತಚರ ದಳ ಕೊಟ್ಟಿದೆ. ಅಲ್ಲಿಗೆ ಒಟ್ಟು ಇಪ್ಪತ್ತು ಕ್ಷೇತ್ರಗಳಲ್ಲಿ ಬಿಜೆಪಿ, ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಹಾಗೂ ಎರಡು ಕ್ಷೇತ್ರದಲ್ಲಿ ಜೆ ಡಿ ಎಸ್ ಗೆಲುವನ್ನ ಸಾಧಿಸಲಿದೆ ಅನ್ನುವಂಥ ಅಂಕಿಅಂಶವನ್ನ ಗುಪ್ತಚರ ದಳ ಅಂದರೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಕೊಟ್ಟಿದೆ. ನೋಡಿ, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಬಹಳ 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 ಟೈಮ್ ತೆಗೆದುಕೊಂಡು ರಿಪೋರ್ಟ್ ಅನ್ನು ಕೊಟ್ಟಿದೆ. ಚುನಾವಣೆ ಮುಗಿದ ಕೂಡಲೇ ಕೊಟ್ಟಿಲ್ಲ, ತನ್ನ ಸಮಯವನ್ನು ತೆಗೆದುಕೊಂಡು ಸಮೀಕ್ಷೆಯನ್ನ ಮಾಡಿದೆ. ನಿಮ್ಮ ಪ್ರಕಾರ ನೋಡಿ, ಇಂಟೆಲಿಜೆನ್ಸ್ ಈಗಾಗಲೇ ತನ್ನ ನಂಬರ್ಸ್ನ ಹೇಳಿದೆ, ಎಲ್ಲೆಲ್ಲಿ ಯಾರ್ಯಾರು ಗೆಲ್ತಾರೆ ಅನ್ನೋದು ಹೇಳಿದೆ. ನೀವು ಎರಡನ್ನೂ ಹೇಳಿ. ಸಿ, ಇಂಟೆಲಿಜೆನ್ಸ್ ಪಟ್ಟಿಯಲ್ಲಿ ಯಾರ್ಯಾರು ಗೆಲ್ತಾರೆ ಅಂತ ಇದೆಯಲ್ಲ, ಅದರಲ್ಲಿ ಯಾವ್ದಾದ್ರು ಬದಲಾವಣೆ ಆಗುತ್ತೆ ಅಂತ ನಿಮಗನ್ಸುತ್ತಾ? ಇಲ್ಲ, ಇಂಥ ಕ್ಷೇತ್ರದಲ್ಲಿ ಇವ್ರು ಗೆಲ್ಲಲ್ಲ, ಇಂಟೆಲಿಜೆನ್ಸ್ ಹೇಳಿದ್ದಾರೆ, ಆ ರೀತಿ ಇಲ್ಲ ಅಂತ ಹೇಳಿ ನಿಮಗನ್ಸಿದ್ರೆ ಯಾವ ಕ್ಷೇತ್ರವನ್ನ ಇಂಟೆಲಿಜೆನ್ಸ್ ತಪ್ಪಾಗಿ ಸಮೀಕ್ಷೆ ಮಾಡಿದೆ ಅದನ್ನು ಮೆನ್ಷನ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಬಿ ಜೆ ಪಿ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ ಹಾಗೂ ಜೆ ಡಿ ಎಸ್ ಎಷ್ಟು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ? ಎಸ್, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಹಾಗೆ ಫೇಸ್ಬುಕ್ನಲ್ಲಿ ನೀವಿನ್ನೂ ನಮ್ಮ ಚಾನೆಲ್ನ ಫಾಲೋ ಮಾಡಿಲ್ಲ, ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಧನ್ಯವಾದ.
ಇಪ್ಪತ್ತೆಂಟು ಬಂದ್ಬಿಡ್ತಾರೆ ಅನ್ನೋದು ಅಷ್ಟೊಂದು ಇದಾಗಿ ಹೇಳೋಕ್ಕಾಗಲ್ಲ ಅಷ್ಟೇ.
ಯಾಕೆಂದ್ರೆ ಇವ್ರದ್ದು ಗ್ಯಾರಂಟಿ ಏನು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಜನಗಳು ಇದ್ದಾರೆ.
ಖಚಿತವಾಗಿ.
ಅವ್ರ ಓಟ್ಗಳು ಅವ್ರಿಗೆ ಬೀಳುತ್ತೆ.
ಕಾಂಗ್ರೆಸ್ ಹಬ್ಬಬ್ಬ ಅಂದರೆ ಒಂದು ಮೂರರಲ್ಲಿ ಬರ್ಬೋದು ಅಷ್ಟೇ. ಇನ್ನು ಮಿಕ್ಕಿರೋದೆಲ್ಲ ಯಾವುದು B J P J ಅವರು ಅವ್ರು ಬರುವ ಸಾಧ್ಯತೆನೇ ಜಾಸ್ತಿ.
ಇಪ್ಪತ್ತೈದರಲ್ಲಿ ಬಿಜೆಪಿ.